ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ಐವತ್ತು ಜೋಡು ನುಡಿಗಳನ್ನು ನೋಡೋಣ. ಜೋಡುನುಡಿಗಳು: ಕಾಡು ಮೇಡು, ಆದಿ ಅಂತ್ಯ, ಆಚಾರ ವಿಚಾರ, ಆಸ್ತಿ ಅಂತಸ್ತು, ನಡೆನುಡಿ, ಸಿಹಿ ಕಹಿ, ಅದಲು ಬದಲು, ಅಂದ ಚಂದ, ಹಣ್ಣು ಹಂಪಲು, ಅಚ್ಚುಮೆಚ್ಚು, ಬೆಟ್ಟ ಗುಡ್ಡ, ತಿಂಡಿ ತಿನಿಸು, ಗುಡಿಗೋಪುರ, ಆಳು ಕಾಳು, ಕಾಳು ಕಡ್ಡಿ, ಉಡುಗೆ ತೊಡುಗೆ, ಕಸ ಕಡ್ಡಿ, ತಲೆಗಿಲೆ, ಕಪ್ಪ ಕಾಣಿಕೆ, ಆಚೆ ಈಚೆ, ಆಟ ಪಾಠ, ಅರಳು ಮರಳು, ಅತ್ತ ಇತ್ತ, ಅಟ್ಟ ಬೆಟ್ಟ, ಆಸ್ತಿ ಪಾಸ್ತಿ, ಓದು ಬರಹ, ಕಾಪಿ ಗೀಪಿ, ಕೆರೆ ಕಟ್ಟೆ, ಗುಡುಗು ಮಿಂಚು, ಜಾತಿ ಗೀತಿ, ತಿಂಡಿ ತೀರ್ಥ, ಅವಳಿ ಜವಳಿ, ದಿಕ್ಕು ದೆಸೆ, ದುಡ್ಡು ಕಾಸು, ನೀತಿ ನಿಯಮ, ಬಟ್ಟೆ ಬರೆ, ಸುತ್ತಮುತ್ತ, ಸತಿಪತಿ, ಹುಳ ಹುಪ್ಪಟೆ, ಹಿಂದೆ ಮುಂದೆ, ತಂಟೆ ತಕರಾರು, ಪಾಪ ಪುಣ್ಯ, ಕಷ್ಟ ನಷ್ಟ, ಕಷ್ಟ ಸುಖ, ಕೋರ್ಟು ಕಚೇರಿ, ದವಸ ಧಾನ್ಯ, ದನಕರು, ನೋವು ನಲಿವು, ಹಣ್ಣು ಕಾಯಿ, ಜನಜಾತ್ರೆ. Thank you for watching.